ನಮಸ್ಕಾರ, ಭೀಮಾ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೀಳಗಿ ಅನಗವಾಡಿ ಗ್ರಾಮ ಪಂಚಾಯತ್ 2024-25ನೇ ಸಾಲಿನ ವಿಶೇಷಚೇತನರ ಗ್ರಾಮ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡಂತ 15ನೇ ಹಣಕಾಸು 5 ಅನುದಾನ ವಿಶೇಷಚೇತನರ ಸಮುದಾಯ ಭವನವನ್ನು ನಿರ್ಮಾಣ ಮಾಡುವುದು ಗ್ರಾಮ ಪಂಚಾಯತ್ ಅನಗವಾಡಿ ಆವರಣದಲ್ಲಿ ಗ್ರಾಮ ಸಭೆಯ ಅನುಮೋದನೆ ಮಾಡಲಾಯಿತು ಮತ್ತು ವರ್ಗ 1 ಶೇಕಡ 5 ಅನುದಾನ 20 ಜನ ವಿಶೇಷ ಚೇತನರಿಗೆ ಸಾಧನೆ ಸಲಕರಣೆ ಆಯ್ಕೆ ಮಾಡಲಾಯಿತು. ಎಲ್ಲಾ ವಿಕಲಚೇತನರು ಭಾಗವಹಿಸಿದ್ದರು. ವರದಿ ಅಬ್ದುಲ್ ರಜಾಕ್.
ಇಲ್ಲ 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 ಇಲ್ಲ.
ಇಲ್ಲ, ಹುಳ ಕಡ್ದೈತಿ. ಇಲ್ಲ, ಈಗ 3% ಅನುದಾನ ಅಂದ್ರೆ ಸಾರಿ, 5% ಅನುದಾನ ಅಂದ್ರೆ ಈಗ ನೋಡ್ರಿ, ವರ್ಗ ಒಂದರದಾಗ ಇರ್ತೈತಿ, 15ನೇ ಹಣಕಾಸ್ದಾಗ ಇರ್ತೈತಿ.
3 ಅಲ್ರಿ, 5% ಐತಿ.
15ನೇ ಹಣಕಾಸ್ದಾಗ ವೈಯಕ್ತಿಕ ಕೊಡಕ್ಕೆ ಬರಂಗಿಲ್ಲ, ಕಾಮಗಾರಿ ಮಾಡ್ಕೋಬೇಕಾಕೈತಿ. ಅದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ಸರ್ತಿ ಚರ್ಚೆ ಮಾಡಿ ನಮ್ಗೆ ಭಾಳ ಬೇಸರ ಅನ್ಸೋದು. ನಾವೊಂದು ಹೇಳಿರ್ತೀನಿ ಅಲ್ಲ, ಅದಕ್ಕೆ ಹೊಳ್ಳಿ ರಿಯಾಕ್ಟ್ ಮಾಡಂಗಿಲ್ಲ. ನೀವು ನಾ ನಿಮ್ಗೆ ಸದ್ಯದಾಗ ನಾ ಯಾರಿಗೂ ಬ್ಲೇಮ್ ಮಾಡ್ಬೇಕಂತಲ್ಲ, ಬಂದ ಅನುದಾನ ಹೇಳೀನಿ.
ಇಲ್ಲ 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 ಇಲ್ಲ.
ಇದ್ರೊಳಗೆ ಏನಾರ ಒಂದು ನಿಮ್ದು ಏನಾರ ಆಫೀಸರ ಮಾಡ್ಕೊರಿ, ಏನಾರ ಮಾಡ್ಕೊರಿ ಅಂತ ಹೇಳಿದ್ದೆ ನಾನು. ಅದು ಈಗೈತಲ್ಲ ಅಷ್ಟು ಕೂಡೀರಿ. ನಿಮಗೈತಲ್ಲ ಒಂದು 3ರಿಂದ 4 ಲಕ್ಷ ರೂಪಾಯಿ ಅನುದಾನ ಐತಿ ಅದು 15ನೇ ಹಣಕಾಸ್ದಾಗ. ಒಂದು ನಾವೊಂದು ವಿಚಾರ ಮಾಡಿದ್ದೆ, ನಿಮ್ಮ ಮನೆ ಮುಂದೆ ರೋಡಿಗೆ ಸೋಲಾರ್ ಹಾಕಿದ್ರೆ ಹಾಕೋದೊಂದು ಏನೋ ನಂದು ಒಂದು ವಿಚಾರ ಮಾಡಿದ್ದೆ. ಅದು ಒಬ್ಬರಿಗೆ ಇದು ಅನಿಸ್ತು, ಹಾಂ, ಬೇಡ ಅಂತ ಬೇಡ.
ಅದು ಸರಿ ಆಗುದಿಲ್ಲ ಅಲ್ರಿ.
ಇಲ್ಲಿಗ ನಿಮ್ದೊಂದು ಸಮುದಾಯ ಭವನ ಮಾಡ್ಕೋತಿದ್ರೆ ಎಲ್ಲಾರ ಜಾಗ ಇದ್ರೆ, ಇಲ್ಲ ನಮ್ಮ ಜಾಗ ಐತಿ ನಿಮ್ದೊಂದು.